Bengaluru passing.
ಅದು ನಾನು ಸಿಂಬಲ್ ನೋಡಿ ಯಾವ ಗಾಡಿ ಅಂತ ಹೇಳಿದ್ದು, ಇಲ್ಲ ಗೊತ್ತಾಗೋದಿಲ್ಲ. ಯಾವ ಯಾವ ಗಾಡಿ ಅಂತಲೇ ಗೊತ್ತಾಗೋದಿಲ್ಲ. ಇದು ನೋಡಿ ಮಾರ್ರೆ, ಇದು ಕಟ್ಟಾಗಿದೆ ಮಾರ್ರೆ.
ಒಂಚೂರು ಇಂಚ ಲೈಟ್ ಬತ್ತಲೆ ಅಣ್ಣ, ಈ ನಂಬರ್ ಪ್ಲೇಟ್ಗೆ.
ನಾ ಮಲಗಿದ್ದೆ. 4 ಗಂಟೆ ಬೆಳಿಗ್ಗೆ. ಆ ಕಡೆಯಿಂದ ಒಂದು ಬೈಕ್ ಮತ್ತೆ ಅದರ ಹಿಂದ್ಗಡೆ ಕಾರ್ ಬರ್ತಾ ಇತ್ತು. ಬರುವಾಗ ಅಲ್ಲಿ ಅವರು ಆ ಹಿಂದಿನ ಒಂದು ಡಿವೈಡರಿಗೆ ತಾಗಿ ಹೀಗೆ ಪಲ್ಟಿ ಆಗಿದೆ ಗಾಡಿ ಸ್ಪೀಡಲ್ಲಿ.
ನೀವು ಎಲ್ಲಿದ್ರಿ ಅಲ್ಲಿ?
ನಮ್ಮ ಮಲಗಿದೆ, ಶಬ್ದ ಕೇಳಿತು ಜೋರು. ನಾನು ಫ್ಯಾಮಿಲಿ ಎಲ್ಲ ಇರ್ತಾರಲ್ಲ, ಅದಕ್ಕೆ ಯಾರಾದ್ರು ಅಂತೇಳಿ ನಾನು ಇಮಿಡಿಯೇಟ್ ಬಂದು ಅವರನ್ನು ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿಸಿ, SDM hospital shift ಮಾಡಿದ್ದಾರೆ. ಈಗ ಮಂಗಳೂರಿಗೆ ಫಸ್ಟ್ ನ್ಯೂರಿಗೆ ಕರ್ಕೊಂಡು ಹೋಗಿದ್ದಾರೆ.
ಎಷ್ಟು ಜನ ಇದ್ರು ಕಾರಲ್ಲಿ?
ಒಬ್ಬರೊಬ್ರು.
ಏನಾಗಿತ್ತು ಅವ್ರಿಗೆ ಸ್ಪಾಟಲ್ಲಿ?
ಅವರಿಗೆ ಇಲ್ಲಿ ಹಣೆ ಹತ್ರ ಮತ್ತು ಕಿವಿಯಿಂದ ಬ್ಲಡ್ ಬರ್ತಾ ಇತ್ತು.
ಬೇರೆ ಯಾರು ಬಂದ್ರು?
ಬೇರೆ ಹರ್ಷವರ್ಧನ್ ಅಂತ ಹೇಳಿ ಆ ಹುಡುಗ ಇದ್ದ. ಅವರ ಹಿಂದೆ ಪ್ರಜ್ವಲ್ ಅಂತ ಹೇಳಿ, ಈಗ ಯಾರು ಪೆಟ್ಟಾಗಿದೆ ಅವರ ಹೆಸರು ಪ್ರಜ್ವಲ್ ಅಂತ, ಬೆಳ್ತಂಗಡಿ ನಿವಾಸಿ.
ಆಕ್ಚುಲಿ ಏನು ಕಾರಣ ಏನಿರ್ಬೋದು?
ಕಾರಣ ಬೆಳಿಗ್ಗೆ ಬೆಳಿಗ್ಗೆ 4 ಗಂಟೆ ಅಲ್ಲ, ಎದ್ದು ಬಂದಿದ್ದಾರೆ ಅವರು. ಬೆಳಿಗ್ಗೆ ಸ್ವಲ್ಪ ನಿದ್ರೆ, ಮಂಪರ್ ನಿದ್ರೆ ಅಲ್ಲಿ ಬಂದಿದ್ದಾರೆ. ಒಂದು ಕಾರ್ ಇತ್ತು, ಅದನ್ನು ತಪ್ಪಿಸ್ಲಿಕ್ಕೇನೋ ಈ ಕಡೆ ರೈಟ್ ಸೈಡಿಗೆ ಬಂದಿದ್ದಾರೆ.
ಒಂದು ಬೆಂಗಳೂರು ಪಾಸಿಂಗ್.
ಅದು ನಾನು ಸಿಂಬಲ್ ನೋಡಿ ಆಡಿ ಗಾಡಿ ಅಂತ ಹೇಳಿ ಇಲ್ಲ, ಗೊತ್ತಾಗುದಿಲ್ಲ. ಯಾವ ಯಾವ ಗಾಡಿ ಅಂತಲೇ ಗೊತ್ತಾಗುದಿಲ್ಲ. ಇದು ನೋಡಿ ಮಾರ್ರೆ, ಇದು ಕಟ್ಟಾಗಿದೆ ಮಾರ್ರೆ.
ಒಂಚೂರು ಇಂಚ ಲೈಟ್ ಬತ್ತಲೆ ಅಣ್ಣ, ಈ ನಂಬರ್ ಪ್ಲೇಟ್ಗೆ.
ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ಮಾರ್ಕ್ ರೋಹನ್ ಸಿಟಿ.
ವಾಣಿಜ್ಯ ಸ್ಥಳಗಳ ಮೇಲಿನ ಹೂಡಿಕೆಯ ಮೇಲೆ 7.5% ನಷ್ಟು ಗ್ಯಾರಂಟಿಡ್ ರಿಟರ್ನ್. ತಡ ಯಾಕೆ? ಈಗಲೇ ಇನ್ವೆಸ್ಟ್ ಮಾಡಿ.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ ಅಡ್ರೆಸ್ ರೋಹನ್ ಸಿಟಿ, ಬಿಜೈ, ಮಂಗಳೂರು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.